ಗಡಿನಾಡ ಉಕ್ಕಿನ ನಗರ ಬಳ್ಳಾರಿಯಲ್ಲಿ ಮಳಿಗೆಗಳ ನಾಮಫಲಕದಲ್ಲಿ ಕನ್ನಡ ಭಾಷೆಯ ತಾರತಮ್ಯವನ್ನು ಪ್ರಶ್ನಿಸಿ ವಾಣಿಜ್ಯ ಮಳಿಗೆಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಹೊರಡಿಸಿರುವ ನಾಮಫಲಕಗಳಲ್ಲಿ ಭಾಷೆಯ ತಿದ್ದುಪಡಿಯನ್ನು ಅನುಸರಿಸುವಂತೆ ಖಡಕ್ ಎಚ್ಚರಿಕೆ ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ Narayana Gowda ಬಣ. ರಸ್ತೆಗಿಳಿದು ಜಾಗೃತಿ ಮೂಡಿಸುವ ಕಾರ್ಯದಲ್ಲಿರುವಾಗ ಇಲ್ಲೊಬ್ಬ ನಿಯಮ ಅನುಸರಿಸುವಲ್ಲಿ ವಲಸೆ ಬಂದಿರುವ ಬಂಡತನದಿಂದ ನಿಯಮವನ್ನು ಧಿಕ್ಕರಿಸುವಂತಹ ಮಾತನಾಡಿದಾಗ ರಾಜಧಾನಿಯಲ್ಲಿ ನಡೆದಿರುವ ಘಟನೆಯಂತೆ ದಂಡಂ ದಶಗುಣಂ ಕನ್ನಡಿಗರಿಂದ ಆಗುವ ಪರಿಸ್ಥಿತಿಯಲ್ಲಿತ್ತು.
ನಾರಾಯಣಗೌಡ ಹದಿನಾಲ್ಕು ಸೇವೆಗಳು ಬಂದು ಇದ್ರ ಸಲುವಾಗಿ ಸರ್ಕಾರ ಸರ್ಕಾರ ಆದೇಶ ಆಗೈತೆ, ಅರವತ್ತು ಪರ್ಸೆಂಟ್ ಹಾಕ್ಕೋಬೇಕಂತ.
ಮುಂದಿನ ದಿನಗಳಲ್ಲಿ ಗೌರವಾನ್ವಿತ ಬಳ್ಳಾರಿ ಮಹಾನಗರದ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಜಾಹೀರಾತು ಫಲಕಗಳಲ್ಲಿ ಪಾಲಿಕೆಯವರು ಗುತ್ತಿಗೆ ನೀಡುವಾಗ ಆಯುಕ್ತರು ಖಡಕ್ ಎಚ್ಚರಿಕೆ ಕೊಟ್ಟು ಕನ್ನಡ ಭಾಷೆಯ ನಿಯಮವನ್ನು ಅನುಸರಿಸಬೇಕಾಗಿ ಹೊರ ವಲಯದಲ್ಲಿ ಕನ್ನಡ ಭಾಷೆಯ ತಾರತಮ್ಯವನ್ನು ಮೆರೆಯುತ್ತಿರುವ ಜಾಹೀರಾತು ಫಲಕಗಳನ್ನು ಪ್ರಶ್ನಿಸದೇ ಇರುವ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮತ್ತು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಆಡಳಿತದಲ್ಲಿ ಬರುವ ಕನ್ನಡದ ನೆಲ, ಧೈರ್ಯವಾಗಿ ಕನ್ನಡಿಗರು ಪ್ರಶ್ನಿಸುತ್ತಿದ್ದೇವೆ.
ರಾಜ್ಯ ಸರ್ಕಾರದ ಆದೇಶದಂತೆ ಅರವತ್ತು ಪರ್ಸೆಂಟ್ ಕನ್ನಡ ಇರಲೇಬೇಕು, ಇರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕನ್ನಡ ಜಾರಿ ಆಗಲೇಬೇಕು. ಶೇಕಡ ಅರವತ್ತರಷ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳ ವರ್ತಕರು.
ಫಲಕಕ್ಕೆ ಮಸಿ ಬಳಿಯುವಂತ ಕೆಲಸ ಆಗುತ್ತೆ. ಹಾಗೆ ರಾಘವೇಂದ್ರ ಮೆಡಿಕಲ್ ಸ್ಟೋರ್ ಅವರು ಕೂಡ ನಾಮಫಲಕವನ್ನ ಬದಲಾವಣೆ ಮಾಡ್ಕೋಬೇಕು. ಬಾಲಗಂಜ್ ಸೂಪರ್ ಸ್ಟೋರ್ಗೆ ಕರ್ನಾಟಕ ರಕ್ಷಣಾ ಪರವಾಗಿ ಧನ್ಯವಾದಗಳನ್ನ ಹೇಳ ಬಯಸ್ತಾ ಇದೆ. ಪ್ರಕಾರ ಕನ್ನಡ ಭಾಷೆಯನ್ನ ಹೆಚ್ಚು ದಪ್ಪಕ್ಷರಗಳಲ್ಲಿ ಹಾಕಿಕೊಳ್ಳಬೇಕು.
ಕನ್ನಡದಲ್ಲಿ ದೊಡ್ಡದಾಗಿ ಅರವತ್ತರಷ್ಟು ಕನ್ನಡ ಇರಲಿ, ಕೆಳಗಡೆ ದಯವಿಟ್ಟು ಪಾಲನೆ ಮಾಡ್ರಿ.
ಅರವತ್ತು ಪರ್ಸೆಂಟ್ ಅಕ್ಕಿ ನೀವು ಎಷ್ಟು ಜನ ಹಾಕ್ಯಾರ?
ಮಾಡ್ಲೆ, ಲೇಟ್ ಮಾಡಬೇಡ್ರಿ.
ಕೀಳಾಗಿ ನೋಡ್ತಾ ಇದ್ದೀರಿ, ಇಂಗ್ಲಿಷ್ನ ಭಾಷೆಯನ್ನ ತುಂಬಾ ಗೌರವ ಕೊಡ್ತಾ ಇದ್ದೀರಿ. ಯಾಕಪ್ಪ ಸ್ವಾಮಿ? ಹಾಗೆ ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಮನವಿ ಮಾಡ್ಕೊಳ್ತೀವಿ. ಕರ್ನಾಟಕ ಕರ್ನಾಟಕ ರಾಜ್ಯದ ಕನ್ನಡ ಕನ್ನಡ ಕನ್ನಡ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.